ಕಥಾ ಮಾಧ್ಯಮಕ್ಕೆ ಸ್ವಾಗತ. ಕೈಯಲ್ಲಿರೋದನ್ನ ಕಸಿದುಕೊಂಡ್ರೂ ಹಣೆ ಬರಹದಲ್ಲಿರೋದನ್ನ ಯಾರೂ ಕಸಿದುಕೊಳ್ಳಲಾಗೋದಿಲ್ಲ ಅಂತಾರೆ. ಹೌದು, ಒಬ್ಬ ರಾಜನ ದರ್ಬಾರಿನಲ್ಲಿ ಒಬ್ಬ ರಾಜಗುರುವಿದ್ದ. ದರ್ಬಾರಿಗೆ ಬರೋದು ಅಪರೂಪವಾಗಿತ್ತು. ಯಾಕಂದ್ರೆ ಗುರುಗಳು ತಮ್ಮ ಹೆಚ್ಚಿನ ಸಮಯವನ್ನ ನದಿಯ ದಡದ ಬಳಿ ಇರುವಂಥ ಪಾಠಶಾಲೆಯಲ್ಲಿ ಕಳೀತಾ ಇದ್ರು. ಒಂದು ದಿನ ಗುರುಗಳು ರಾಜನ ದರ್ಬಾರಲ್ಲಿ ಉಪಸ್ಥಿತರಿದ್ರು. ಚಿಂತಾಕ್ರಾಂತನಾದ ರಾಜನನ್ನ ಕಂಡು ಕಾರಣವನ್ನ ಕೇಳಿದ್ರು. ಮದುವೆ ಮಾಡಲು ವಯಸ್ಸಾದ ಮಗಳೊಬ್ಳು ಮನೆಯಲ್ಲಿದ್ದಾಳೆ, ಆದ್ರೆ ವಿವಾಹಕ್ಕೆ ಉಚಿತವಾದ ವರ ಸಿಗ್ತಾ ಇಲ್ಲ ಅಂತ ರಾಜ ಹೇಳ್ತಾನೆ. ಆಕೆಯ ಜಾತಕ ಕೊಡಿ, ನೋಡಿ ಏನಿದೆ ಅಂತ ಹೇಳ್ತಾನೆ ಅಂತ ಗುರುಗಳು ಹೇಳಿದ್ರು. ಜಾತಕ ನೋಡಿದ ಅವರು ದಂಗಾದ್ರು. ಆ ಕನ್ಯೆ ನೋಡಲು ಲಕ್ಷಣವಾಗಿರಲಿಲ್ಲ, ಆದರೆ ಆಕೆಯ ಜಾತಕದಲ್ಲಿನ ಭಾಗ್ಯ ಉಜ್ವಲವಾಗಿತ್ತು. ಆ ಜಾತಕದಲ್ಲಿ ಆಕೆ ಯಾರನ್ನ ವಿವಾಹವಾಗ್ತಾಳೋ ಆತ ರಾಜನಾಗಿದ್ರೆ ಮಹಾರಾಜನಾಗ್ತಾನೆ, ಮಹಾರಾಜನಾಗಿದ್ರೆ ಸಾಮ್ರಾಟನಾಗ್ತಾನೆ, ಸಾಮ್ರಾಟನಾಗಿದ್ರೆ ಚಕ್ರವರ್ತಿಯಾಗ್ತಾನೆ. ಆಕೆ ಎಲ್ಲಿ ಹೋದ್ರೂ ಆ ಕುಲದ ಭವಿಷ್ಯ ಉಜ್ವಲವಾಗಿರತ್ತೆ, ಭಾಗ್ಯ ಒಲಿದು ಬರತ್ತೆ ಎಂಬೆಲ್ಲ ಅಂಶಗಳು ಆಕೆಯ ಜಾತಕದಲ್ಲಿ ಅಡಕವಾಗಿರೋದನ್ನ ಗುರುಗಳು ಗಮನಿಸಿದ್ರು. ಇದನ್ನೆಲ್ಲ ತಿಳಿದ ಗುರುಗಳ ತಲೆಯಲ್ಲಿ ಸಲ್ಲದ ವಿಚಾರಗಳು ಓಡಾಡತೊಡಗಿದ್ವು. ಹೀಗೆ ಆಗೋದಾದ್ರೆ ಆಕೆಯ ಜೊತೆ ನನ್ನ ಮದುವೆ ಆಗಲಿ, ನಾನೇ ಆಕೆಯನ್ನ ವಿವಾಹವಾಗ್ತೇನೆ, ನಾನೇ ಮಹಾರಾಜನಾಗ್ತೇನೆ. ಗುರುಗಳು ಮನದಲ್ಲೇ ವಿಕಾರವಾಗಿ ಯೋಚಿಸತೊಡಗಿದ್ರು, ಕಪಟ ನಾಟಕವಾಡತೊಡಗಿದ್ರು. ರಾಜನಿಗೆ ಹೇಳಿದ್ರು, ರಾಜ ಸಾಹೇಬ್ರೆ, ನಿಮ್ಮ ಮಗಳು ನೋಡಲು ವಿಲಕ್ಷಣವಾಗಿದ್ದಾಳೆ. ಆಕೆ ಏನಾದರೂ ನಮ್ಮ ಪಾಠಶಾಲೆಗೆ ಬಂದರೆ ಆಕೆಯ ಭಾಗ್ಯ ಉಜ್ವಲವಾಗತ್ತೆ. ಅದನ್ನ ಬಿಟ್ಟು ನೇರವಾಗಿ ಆಕೆಯ ವಿವಾಹ ಏನಾದರೂ ಮಾಡಿದ್ರೆ ಕುಲದ ನಾಶ ಆಗತ್ತೆ. ಆ ಕುಲದ ಜೊತೆ ನಿಮ್ಮ ಪರಿವಾರವೂ ನಾಶವಾಗತ್ತೆ. ಇದು ಆಕೆಯ ಜಾತಕದಲ್ಲಿರುವ ಸಂಗತಿಗಳು. ರಾಜನಿಗೆ ಚಿಂತೆ ಆಯಿತು. ಇದಕ್ಕೆ ಪರಿಹಾರವನ್ನ ಹೇಗೆ ಕಂಡುಕೊಳ್ಳೋದು ಎಂಬುದನ್ನು ರಾಜ ಕೇಳಿದ. ಗುರುಗಳು ಹೀಗೆ ಹೇಳ್ತಾರೆ, ಒಂದು ಸುಲಭದ ಉಪಾಯವಿದೆ. ನೀವು ಒಂದು ದೊಡ್ಡ ಸಂದೂಕದಲ್ಲಿ ಕನ್ಯೆಯನ್ನ ಕುಳ್ಳಿಸಿ. ಆಕೆಯ ಮುಂದಿನ ಜೀವನದಲ್ಲಿ ಯಾವುದೇ ಅಡ್ಡಿ ಆತಂಕಗಳು ಬರದಿರಲು ಮುತ್ತು, ರತ್ನ, ವಜ್ರ, ವೈಡೂರ್ಯಗಳನ್ನ ಅದರಲ್ಲಿ ಇಡಿ. ಹಾಗೆ ಈ ಸಂದೂಕವನ್ನ ಹರಿಯುವ ನದಿಯಲ್ಲಿ ಬಿಟ್ಟು ಬಿಡಿ. ಸ್ವೇಚ್ಛೆಯಿಂದ ಈ ಸಂದೂಕ ಯಾರ ಕೈ ಸೇರತ್ತೋ ಅವರ ಜೊತೆ ಈ ಕನ್ಯೆಯ ವಿವಾಹವಾಗತ್ತೆ. ಆತನ ಜೀವನ ಉಜ್ವಲವಾಗತ್ತೆ. ಆತ ಸಾಮಾನ್ಯ ವ್ಯಕ್ತಿ ಆದರೂ ಕೂಡ ಆತ ರಾಜನೋ ಮಹಾರಾಜನೋ ಆಗ್ತಾನೆ. ನನ್ನ ಮಾತನ್ನ ನಂಬಿ.
ಗುರುಗಳು ಹಾಕಿದ ಜಾಲದಲ್ಲಿ ರಾಜ ಸಿಲುಕಿಕೊಂಡ. ಅದರಂತೆ ಕನ್ಯೆಯನ್ನ ದೊಡ್ಡ ಸಂದೂಕದಲ್ಲಿ ಕುಳ್ಳಿರಿಸಲಾಯಿತು. ಆಕೆಗೆ ಮನಸ್ಸಿರಲಿಲ್ಲ, ಆದರೆ ತಂದೆಯ ಆಜ್ಞೆಯಾಗಿದ್ದರಿಂದ ಒಪ್ಪಿಕೊಳ್ಬೇಕಾಯ್ತು. ನದಿಯ ಅಲೆಯಲ್ಲಿ ಆ ಸಂದೂಕವನ್ನ ತೇಲಿಬಿಡಲಾಯಿತು. ಅದರಲ್ಲಿ ಬಹಳಷ್ಟು ಮುತ್ತು ರತ್ನ ವಜ್ರ ವೈಡೂರ್ಯಗಳನ್ನ ತುಂಬಲಾಗಿತ್ತು. ಗುರುಗಳು ಓಡುತ್ತಾ ತಮ್ಮ ಪಾಠಶಾಲೆಯ ಬಳಿ ಹೋಗಿ ತಲುಪಿದ್ರು. ಮಕ್ಕಳಿಗೆ ಹೇಳಿದ್ರು, ಇಂದು ನಿಮ್ಗೆಲ್ಲ ರಜೆ, ಆಟ ಇಲ್ಲ ಪಾಠ ಇಲ್ಲ, ಎಲ್ಲ ನದಿಯ ದಡಕ್ಕೆ ಹೋಗಿ. ಸಂದೂಕ ಒಂದು ಬರಲಿದೆ, ಆ ಸಂದೂಕವನ್ನ ಎತ್ತಿಕೊಂಡು ನನ್ನ ಕಕ್ಷದಲ್ಲಿ ತಂದು ಇಡಬೇಕು. ತಂದ್ಮೇಲೆ ಹೊರಗಡೆಯಿಂದ ಬಾಗಿಲನ್ನ ಮುಚ್ಚಬೇಕು. ನಾನೆಷ್ಟೇ ಬಾರಿ ಕರೆದರೂ ಬಾಗಿಲನ್ನ ತೆರೆಯಕೂಡದು. ಸರಿ ಗುರುಗಳೇ, ನೀವು ಹೇಗೆ ಹೇಳಿದ್ದೀರೋ ಹಾಗೆ ಮಾಡ್ತೇವೆ. ಮಕ್ಕಳಿಗೆ ಖುಷಿಯೋ ಖುಷಿ. ನದಿಯ ದಡಕ್ಕೆ ಹೋಗಿ ನದಿಯಲ್ಲಿ ಇಳಿದು ಆಟವಾಡತೊಡಗಿದ್ರು. ಸಂದೂಕದ ಆಗಮನವನ್ನೇ ನಿರೀಕ್ಷಿಸ್ತಾ ಇದ್ರು. ಯೋಗದ ಮುಂದೆ ಯಾವುದೂ ನಡೆಯೋದಿಲ್ಲ ಎಂಬ ಮಾತಿದೆಯಲ್ಲ, ಆ ಸಂದೂಕ ನದಿಯ ಒಂದು ತೀರದಿಂದ ತೇಲಿಕೊಂಡು ಬರ್ತಾ ಇತ್ತು. ನದಿಯ ದಡದಲ್ಲಿ ಇನ್ನೊಂದು ರಾಜ್ಯದ ರಾಜಕುಮಾರನೊಬ್ಬ ಸಿಪಾಯಿಗಳ ಜೊತೆ ವಿಶ್ರಾಂತಿ ತೆಗೆದುಕೊಳ್ತಾ ಇದ್ದ. ಕಾಡಲ್ಲಿ ಬೇಟೆಗಾಗಿ ಬಂದಿದ್ದ, ಸುಸ್ತಾಗಿ ಕುಂತಿದ್ದ. ತೇಲಿ ಬರ್ತಾ ಇರೋ ದೊಡ್ಡದಾದ ಸಂದೂಕವನ್ನ ರಾಜಕುಮಾರ ನೋಡಿದ. ತನ್ನ ಸೈನಿಕರಿಗೆ ಅದನ್ನ ಹೋಗಿ ನೋಡಲು ಹೇಳಿದ. ಸಂದೂಕವನ್ನ ಸೈನಿಕರು ಎತ್ತು ತಂದರು. ಅದನ್ನ ತೆರೆದು ನೋಡಿದಾಗ ಅದರಿಂದ ಸುಂದರ ಕನ್ಯೆಯೊಬ್ಬಳು ಹೊರಬಂದಳು. ರಾಜಕುಮಾರ ಆಕೆಯನ್ನ ನೋಡಿ ಚಕಿತಗೊಂಡನು. ತಾವು ಯಾರಂತ ತಿಳಿಯಲಿಲ್ಲ, ನೀವು ಈ ಸ್ಥಿತಿಯಲ್ಲಿ ಇಲ್ಲಿಗೆ ಹೇಗೆ ಬಂದ್ರಿ? ರಾಜಕುಮಾರಿ ನಡೆದ ಸಂಗತಿಯನ್ನೆಲ್ಲ ವಿವರಿಸಿದ್ಲು. ಈಗ ಏನ್ ಮಾಡೋದು ಅಂತ ರಾಜಕುಮಾರ ಕೇಳಿದ. ರಾಜ್ಕುಮಾರಿ ಹೇಳಿದ್ಲು, ನನ್ನ ತಂದೆ ಆಜ್ಞಾಪಿಸಿದ್ರು ಏನಂದ್ರೆ, ಈ ಸಂದೂಕ ಯಾರ ಮುಂದೆ ತೆರೆದುಕೊಳ್ಳುತ್ತೋ ಅವರ ಜೊತೆ ವಿವಾಹವಾಗುವುದು. ನೀವು ನನ್ನನ್ನು ವಿವಾಹವಾಗಿ. ರಾಜಕುಮಾರ ಅಲ್ಲಿಯೇ ವಜ್ರದ ಉಂಗುರವನ್ನ ತೊಡಿಸಿದ. ಸಂದೂಕದಲ್ಲಿ ಉಂಗುರವಿತ್ತು, ಅದರ ಜೊತೆ ಎಲ್ಲ ಆಭರಣಗಳು ಇದ್ವು. ಸೈನಿಕರೆಲ್ಲ ಚಪ್ಪಾಳೆಯೊಂದಿಗೆ ವಧುವರರನ್ನ ಹಾರೈಸಿದ್ರು. ಖಾಲಿ ಸಂದೂಕವನ್ನ ಈ ನದಿಯಲ್ಲೇ ತೇಲಿಬಿಟ್ಟರಾಯಿತು ಎಂದು ಏನೋ ಒಂದು ವಸ್ತುವನ್ನ ಅದರಲ್ಲಿ ಹಾಕಿ ನದಿಯಲ್ಲಿ ತೇಲಿಬಿಡಲಾಯಿತು. ಇನ್ನೊಂದು ಕಡೆ ನದಿ ತೀರದಲ್ಲಿದ್ದ ಗುರುಗಳು ಕಳುಹಿಸಿಕೊಟ್ಟ ಮಕ್ಕಳು ಸಂದೂಕದ ಬರುವಿಕೆಗಾಗಿಯೇ ಕಾಯ್ತಾ ಇದ್ರು. ಅಂತೂ ಒಂದು ದೊಡ್ಡ ಸಂದೂಕ ತೇಲಿ ಬರೋದನ್ನ ಕಂಡ್ರು. ಬಹಳ ಕಷ್ಟಪಟ್ಟು ಆ ಭಾರವಾದ ಸಂದೂಕವನ್ನ ಹೇಗೋ ಮಾಡಿ ಎತ್ತಿ ಗುರುಗಳ ಕೋಣೆಯ ಬಳಿ ತೆಗೆದು ಇಟ್ರು. ಕೋಣೆಯ ಬಾಗಿಲನ್ನ ಮುಚ್ಚಲು ಗುರುಗಳು ಮೊದಲೇ ಆದೇಶಿಸಿದ್ರು. ಗುರುಗಳು ಸಂದೂಕದಲ್ಲಿದ್ದ ಕನ್ಯೆಯನ್ನ ವಿವಾಹವಾಗುವ ಉತ್ಸುಕದಲ್ಲಿದ್ರು. ತನ್ನ ಭಾಗ್ಯ ಕುಲಾಯಿಸುವ ಲೋಕದಲ್ಲೇ ಮುಳುಗಿದ್ರು.
ಸಂದೂಕವನ್ನ ತೆರೆದು ನೋಡಿದ್ರೆ ಅಲ್ಲಿ ಜೀವಂತ ಕರಡಿಯೊಂದಿತ್ತು. ರಾಜಕುಮಾರ ಕಾಡಿನ ಬೇಟೆಯ ಸಂದರ್ಭದಲ್ಲಿ ಜೀವಂತ ಕರಡಿಯನ್ನ ಹಿಡಿದಿದ್ದ. ಅದೇ ಕರಡಿಯನ್ನ ಆತ ಆ ಸಂದೂಕದಲ್ಲಿ ಹಾಕಿದ್ದ. ಸಂದೂಕ ತೆರೆದುಕೊಳ್ಳುತ್ತಿದ್ದಂತೆ ಜೀವಂತ ಕರಡಿ ಹೊರಕ್ಕೆ ಬಂತು. ಕರಡಿ ಗುರುವಿನ ಮೇಲೆ ಆಕ್ರಮಣ ಮಾಡಿತು. ಗುರುಗಳು ಕಾಪಾಡಿ ಕಾಪಾಡಿ ಎಂದು ಕಿರುಚಾಡತೊಡಗಿದ್ರು. ಹೊರಗಡೆ ಇದ್ದ ಮಕ್ಕಳಿಗೆ ಗುರುಗಳು ಕೂಗುವ ಧ್ವನಿ ಕೇಳಿಸ್ತಾ ಇತ್ತು. ಆದ್ರೆ ಬಾಗಿಲು ತೆರೆಯಕೂಡದು ಎಂಬುದು ಗುರುಗಳ ಆದೇಶವಾಗಿತ್ತು. ಹಾಗಾಗಿ ಎಲ್ಲ ಮಕ್ಕಳು ಸುಮ್ಮನಾದ್ರು. ಆದ್ರೆ ಕರಡಿ ಮಾತ್ರ ಗುರುಗಳ ಮೇಲೆ ಆಕ್ರಮಣ ಮಾಡಿ ಅವರನ್ನ ಮುಗಿಸಿಬಿಟ್ಟಿತು. ಆಗೋದನ್ನ ಯಾರಿಂದಲೂ ತಪ್ಪಿಸಲಾಗೋದಿಲ್ಲ ಎಂಬ ವಿಚಾರವನ್ನ ಈ ಕತೆ ತಿಳಿಸಿಕೊಡತ್ತೆ. ನಮ್ಮ ಆಲೋಚನೆ ಕೆಟ್ಟದಾದಾಗ ನಮ್ಮ ಅಂತ್ಯ ಕೂಡ ನಿಶ್ಚಿತ. ಹಾಗಾಗಿ ಕೆಟ್ಟ ಆಲೋಚನೆಗಳನ್ನ, ಕೆಟ್ಟ ವಿಚಾರಧಾರೆಗಳನ್ನ ನಮ್ಮ ಬದುಕಲ್ಲಿ ಆಹ್ವಾನಿಸೋದು ಬೇಡ. ಇದು ಮನುಕುಲದ ಮನದಾಳದ ಮಾತು. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದ.